ರಾಜ್ಯದಲ್ಲಿ ನವೆಂಬರ್ ಕ್ರಾಂತಿ ಆಗತ್ತೆ, ನವೆಂಬರ್ನಲ್ಲಿ ಮುಖ್ಯಮಂತ್ರಿ ಬದಲಾವಣೆ ಆದರೂ ಆಗಬಹುದು ಅನ್ನೋ ರೀತಿಯಲ್ಲಿ ಕೆಲ ಮಾಧ್ಯಮಗಳು ಸುದ್ದಿಯನ್ನು ಮಾಡ್ತಾನೇ ಇದ್ದಾರೆ. ಅಂತೆ ಕಂತೆ ಸುದ್ದಿಗಳು ಅವ್ರ ಇಷ್ಟ ಬಂದಂಗೆ ತೋರಿಸ್ತಾನೆ ಇದ್ದಾರೆ. ಇದರ ನಡುವೆ ಸಿಎಂ ಸಿದ್ದರಾಮಯ್ಯ ಮತ್ತು DK Shivakumar ದೆಹಲಿಗೆ ಹೋಗಿ ಬೆಂಗಳೂರು ವಾಪಸ್ ಬರ್ತಾರೆ. ದೆಹಲಿನಲ್ಲಿ ಏನು ಚರ್ಚೆ ನಡೆದಿರಬಹುದು? ದೆಹಲಿನಲ್ಲಿ ಮುಖ್ಯಮಂತ್ರಿ ಬದಲಾವಣೆ ಬಗ್ಗೆ ಚರ್ಚೆ ನಡೆದಿದೆಯಂತೆ, ಸಿದ್ದರಾಮಯ್ಯನವರಿಗೆ ಸೂಚನೆಯನ್ನು ಕೊಟ್ಟಿರಬಹುದಂತೆ ಅಂತೆಲ್ಲ ಹೇಳ್ಕೊಂಡೇ ಬರ್ತಿದ್ರು. ಆದರೆ DK Shivakumar ಅವರ ಮಾತನ್ನು ಕೇಳಿದಾಗ, ಅಂದರೆ ಅವ್ರು ದೆಹಲಿಯಿಂದ ವಾಪಸ್ ಬಂದಾಗ ಪತ್ರಕರ್ತರು ಪ್ರಶ್ನೆ ಕೇಳ್ತಾರೆ ನೋಡಿ, ಆಗ DK Shivakumar ಅವರ ಎಕ್ಸ್ಪ್ರೆಷನನ್ನು ನೋಡಿದ್ರೆ ಖಂಡಿತವಾಗಿಯೂ ದೆಹಲಿನಲ್ಲಿ ಮುಖ್ಯಮಂತ್ರಿ ಬದಲಾವಣೆ ವಿಚಾರ ಚರ್ಚೆ ನಡೆದಿಲ್ಲ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಯಾಕಂದರೆ ಅವರು ಬೇಸರದಲ್ಲಿದ್ದರು, ಖುಷಿಯಿಂದ ಅವರೇನು ಮಾತಾಡೋದಿಲ್ಲ, ಬೇಸರದಲ್ಲೇ ಮಾತನಾಡ್ತಾರೆ. ಅದರಿಂದಲೇ ಸ್ಪಷ್ಟವಾಗುತ್ತೆ ಮುಖ್ಯಮಂತ್ರಿ ಬದಲಾವಣೆ ವಿಚಾರ ಅಂತೂ ಚರ್ಚೆ ನಡೆದಿಲ್ಲ ಅಂತ.
ಹೈಕಮಾಂಡ್ನ ಭೇಟಿ ಆಗ್ಲಿಕ್ಕೆ ಹೋಗಿದ್ದೀರಾ ಅಂತ ಒಂದು ಚರ್ಚೆ.
ಚರ್ಚೆ ಏನ್ ಬೇಕಾದ್ರೂ ನೀವು ಮಾಡ್ಕೊಳ್ಳಿ, ಜನ ಮಾಡ್ಕೊಳ್ಳಿ, ಯಾರು ಬೇಕಾದ್ರೂ ಮಾಡ್ಕೊಳ್ಳಿ. ನಾನು ಹೋಗಿದ್ ಕೆಲಸ ಅಷ್ಟು ಮಾತ್ರ ಹೇಳ್ತೇನೆ.
ಸರ್, ರಾಜ್ಯದಲ್ಲಿ ದಲಿತ ಸಿಎಂ ಕೂಗು ಹೆಚ್ಚಾಗ್ತಿದೆ.
ಸರ್, ಮಂಗಳೂರಲ್ಲಿ ಸಿಎಂ ಮಾತಾಡಿದ್ದಾರೆ
ಈ ನಿಟ್ಟಿನಲ್ಲಿ ಒಕ್ಕಲಿಗ ಸಿಎಂ ಎಲ್ಲ ಒಂದ್ ಕಡೆ ಕೈ ತಪ್ಪುತ್ತಂತ ಸರ್.
ಸರ್, ಮಂಗಳೂರಲ್ಲಿ ಸಿಎಂ ಮಾತಾಡಿದ್ದಾರೆ ಸರ್. ಹೈಕಮಾಂಡ್ ಒಪ್ಪಿದ್ರೆ ನಾನೇ ಪೂರ್ಣಾವಧಿ ಸಿಎಂ ಆಗಿರ್ತೀನಿ, ಇಲ್ಲದೆ ಹೋದ್ರೆ ಇಲ್ಲ ಅಂತ ಹೇಳಿದ್ದಾರೆ ಸರ್.
ಸಿಎಂ ಹೇಳಿದ್ಮೇಲೆ ಇನ್ನೇನಿದೆ, ಅವ್ರು ಹೆಂಗ್ ಹೇಳ್ತಾರೋ ಹಂಗೆಲ್ಲ ನಾವೆಲ್ಲ ನಡ್ಕೊ.
ಇದರ ನಡುವೆ ಬಲ್ಲ ಮೂಲಗಳ ಪ್ರಕಾರ ಹೈಕಮಾಂಡ್ ಹತ್ರ ನಡೆದಿರುವಂತಹ ಚರ್ಚೆ KPCC ಅಧ್ಯಕ್ಷರ ಬದಲಾವಣೆ ಮತ್ತು ಹೆಚ್ಚುವರಿ DCM ಹುದ್ದೆ ಸೃಷ್ಟಿಯಾಗುವುದರ ಬಗ್ಗೆ ಗಂಭೀರವಾದ ಚರ್ಚೆ ಆಗಿದೆಯಂತೆ. ಬಿಹಾರ ಎಲೆಕ್ಷನ್ ರಿಸಲ್ಟ್ ಬರ್ತಿದ್ದಾಗೇ ಕರ್ನಾಟಕದಲ್ಲಿ KPCC ಅಧ್ಯಕ್ಷರ ಬದಲಾವಣೆ ಆಗಬಹುದು ಮತ್ತು ಇಬ್ಬರು ಅಥವಾ ಮೂವರನ್ನು DCM ಅನ್ನಾಗಿ ಮಾಡಬಹುದು. ದಲಿತರಿಗೆ, ಲಿಂಗಾಯತರಿಗೆ ಮತ್ತು ಮುಸಲ್ಮಾನರಿಗೆ, ಈ ಮೂವರಿಗೆ DCM ಸ್ಥಾನವನ್ನು ಕೊಡಬಹುದು, ಕೊಡಿ ಅಂತಾನೆ ಸಿದ್ದರಾಮಯ್ಯನವರು ಹೇಳಿದ್ದಾರೆ ಅನ್ನೋ ಮಾಹಿತಿ ಸಿಗ್ತಿರೋದು. ಆ ಪಕ್ಷದಲ್ಲಿ ಒಂದು ರೂಲ್ಸ್ ಇದೆ, KPCC ಅಧ್ಯಕ್ಷರಾದವರು ಯಾವುದೇ ಮಹತ್ತರವಾದ ಹುದ್ದೆಯನ್ನು ವಹಿಸ್ಕೊಳ್ಳಾಗಿಲ್ಲ, ಅಂದರೆ ಮಿನಿಸ್ಟರ್ ಆಗುವಾಗಿಲ್ಲ, ಅಥವಾ ಮಿನಿಸ್ಟರ್ ಆಗಿರಬೇಕು, ಇಲ್ಲಾಂದರೆ KPCC ಅಧ್ಯಕ್ಷರಾಗಿರಬೇಕು, ಈ ರೀತಿ ಇರಬೇಕು ಅಂತೇಳಿ ಆಗಿನಿಂದನೂ ನಡ್ಕೊಂಡ್ಬಂದಿದೆ. ದೇಶದ ಎಲ್ಲ ರಾಜ್ಯಗಳಲ್ಲೂ ಇದೇ ಫಾರ್ಮುಲಾವನ್ನು ಉಪಯೋಗಿಸ್ತಾ ಇರೋದು. ಆದರೆ ಕರ್ನಾಟಕದಲ್ಲಿ ಮಾತ್ರ ಯಾಕೆ ನೀವು ಈ ರೀತಿ ಮಾಡ್ತಾ ಇದ್ರೆ ಇದು ಬೇರೆ ಮೆಸೇಜ್ ಹೋಗುತ್ತೆ. KPCC ಅಧ್ಯಕ್ಷರಾಗಿ DK Shivakumar ಹಲವು ವರ್ಷಗಳಿಂದ ಇದ್ದಾರೆ. ಈಗ ಅವರನ್ನು KPCC ಅಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಸಬಹುದು ಅಂತಾನೂ ಕೂಡ ಕೆಲವರು ಹೈಕಮಾಂಡ್ ಬಳಿ ಮನವಿಯನ್ನು ಮಾಡಿಕೊಂಡಿದ್ದಾರಂತೆ. KPCC ಅಧ್ಯಕ್ಷಗಿರಿಯನ್ನು ಬೇರೆಯವ್ರಿಗೆ ಕೊಡಬೇಕು, ಅದರಲ್ಲೂ ಲಿಂಗಾಯತರಿಗೆ ಕೊಡಬೇಕು ಅಥವಾ ನಾಯಕ ಸಮುದಾಯದವರು ಕೊಡಲಿ. ಈ ರೀತಿಯಾದಾಗ ಮುಂದಿನ ಚುನಾವಣೆಯಲ್ಲಿ ಪಕ್ಷಕ್ಕೆ ಹೆಚ್ಚು ಲಾಭ ಆಗುತ್ತೆ. ಯಾಕಂದರೆ DK Shivakumar ಅವರ ಹತ್ರ ಎರಡು ಪ್ರಬಲ ಖಾತೆ ಇದೆ, ಅವರು ಹೇಗೋ ನಿಭಾಯಿಸ್ಕೊಂಡು ಹೋಗಿ ಹೋಗ್ತಾರೆ. KPCC ಅಧ್ಯಕ್ಷ ಸ್ಥಾನ ಹೋದ ನಂತರ ಅವರ ವರ್ಚಸ್ಸೇನು ಕಡಿಮೆ ಆಗೋದಿಲ್ಲ, ಅವ್ರಿಗೂ ಕೂಡ ಎರಡು ಪ್ರಬಲ ಖಾತೆ ಇರೋದ್ರಿಂದ KPCC ಅಧ್ಯಕ್ಷರನ್ನಾಗಿ ಹೊಸಬರನ್ನು ಆಯ್ಕೆ ಮಾಡಬೇಕು. ಈ ರೀತಿಯಾದಾಗ ಭವಿಷ್ಯದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಹೆಚ್ಚು ಲಾಭ ಆಗತ್ತೆ ಅನ್ನೋ ವಿಚಾರವನ್ನು ಕಾಂಗ್ರೆಸ್ ಹೈಕಮಾಂಡ್ಗೆ ಮನದಟ್ಟು ಮಾಡಿಕೊಟ್ಟಿದ್ದಾರಂತೆ. ಒಂದು ವೇಳೆ KPCC ಅಧ್ಯಕ್ಷರು ಬದಲಾಗದೇ ಇದ್ದರೂ ಹೆಚ್ಚುವರಿ DCM ಅಂತೂ ಸೃಷ್ಟಿ ಆಗಲೇಬೇಕು, ಲಿಂಗಾಯತರಿಗೆ ಮತ್ತು ದಲಿತರನ್ನು DCM ಮಾಡಲೇಬೇಕು ಅನ್ನೋ ಒಂದು ಬೇಡಿಕೆಯನ್ನು ಸಿದ್ದರಾಮಯ್ಯನವರು ಕಾಂಗ್ರೆಸ್ ಹೈಕಮಾಂಡ್ ಬಳಿ ಇಟ್ಟಿರೋದು. ಕಾಂಗ್ರೆಸ್ ಹೈಕಮಾಂಡ್ಗೆ ಈ ಪ್ರಪೋಸಲ್ ಕೂಡ ಇಷ್ಟ ಆಗಿದೆಯಂತೆ.
ಬಿಹಾರ ಎಲೆಕ್ಷನ್ ರಿಸಲ್ಟ್ ಅನೌನ್ಸ್ ಆಗ್ತಿದ್ದ ಹಾಗೆಯೇ ಕರ್ನಾಟಕದಲ್ಲಿ ಮಹತ್ತರ ಬದಲಾವಣೆ ಆಗುತ್ತೆ, ಹೆಚ್ಚುವರಿ DCM ಹುದ್ದೆಗಳು ಸೃಷ್ಟಿಯಾಗತ್ತೆ ಮತ್ತು ಸಂಪುಟ ಪುನರ್ರಚನೆಯಾಗುವಂತಹ ಎಲ್ಲ ಸಾಧ್ಯತೆ ಇದೆ. ಈಗಿರುವಂತಹ ಸಚಿವರಲ್ಲಿ 10ರಿಂದ 12 ಜನಕ್ಕೆ ಕೋಕ್ ಕೊಟ್ಟು ಹೊಸಬರನ್ನು ಆಯ್ಕೆ ಮಾಡ್ಕೋಬೇಕು. 2.5 ವರ್ಷ ಅವ್ರದ್ದಾಯಿತು, ಹೊಸಬರಿಗೆ ಅವಕಾಶ ಕೊಡೋಣ ಅನ್ನೋ ಕಾರಣಕ್ಕೆ ಮತ್ತೆ ಇನ್ನು 10 ಜನ ಹೊಸಬರನ್ನು ಮಂತ್ರಿಯನ್ನಾಗಿ ಮಾಡಬಹುದು. ಇಂತಹ ಒಂದು ವಿಚಾರವನ್ನು ಸಿದ್ದರಾಮಯ್ಯನವರು ಹೈಕಮಾಂಡ್ ಬಳಿ ಹೇಳಿರೋದು. ಮತ್ತು ಈ ಸಂದರ್ಭದಲ್ಲಿ congresshighcommand ಸಿದ್ದರಾಮಯ್ಯನವರಿಗೆ ಒಂದು ಅಭಯವನ್ನು ಕೊಟ್ಟಿರುವಂಥದ್ದು. ಕರ್ನಾಟಕದಲ್ಲಿ ಏನೇ ಚರ್ಚೆ ಆಗಲಿ, ಮುಖ್ಯಮಂತ್ರಿ ಬದಲಾವಣೆ ಆಗುತ್ತಂತೆ, ಅದು ಇದು ಅದು ಏನೇನೋ ಬರುತ್ತೆ, ನೀವು ಅದಕ್ಕೆಲ್ಲ ತಲೆನೇ ಕೆಡಿಸ್ಕೋಬೇಡಿ, ನಮ್ಮ ಹತ್ರ ಆ ವಿಚಾರ ಇಲ್ಲವೇ ಇಲ್ಲ, ಸದ್ಯಕ್ಕೆ ಮುಖ್ಯಮಂತ್ರಿಗಳ ಬದಲಾವಣೆ ಸಾಧ್ಯವಿಲ್ಲ, ನೀವು ನಿಮ್ಮ ಕೆಲಸವನ್ನು ಮಾಡ್ಕೊಂಡೋಗಿ, ನೀವು ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಿ, ಅದರಲ್ಲೂ ಶೋಷಿತ ಸಮುದಾಯಗಳ ಬಗ್ಗೆ ನಿಮಗಿರುವಂತಹ ಕಾಳಜಿ ಮೆಚ್ಚಲೇಬೇಕು. ಆ ವಿಚಾರ ಇಡೀ ದೇಶಾದ್ಯಂತ ಚರ್ಚೆ ಆಗ್ತಾ ಇದೆ. ನಿಮಗೆ ಶೋಷಿತರ ಬಗ್ಗೆ ಇರುವಂತಹ ಕಾಳಜಿ, ಅವರಿಗಾಗಿ ನೀವು ಜಾರಿಗೆ ತರ್ತಿರುವಂಥ ಕಾರ್ಯಕ್ರಮಗಳು ತುಂಬ ಜನಪ್ರಿಯತೆಯನ್ನು ಪಡ್ಕೊಳ್ತಾ ಇದೆ. ಹೀಗಾಗಿ ನೀವು ಯಾವುದೇ ಆತಂಕ ಇಲ್ಲದೇ ನೀವು ರಾಜ್ಯಭಾರ ಮಾಡಿ, ನಮ್ಮ ಸಪೋರ್ಟ್ ಇದ್ದೇ ಇರುತ್ತೆ, ನ್ಯಾಯವಾಗಿ ತೋಚಿದ್ದನ್ನು ನೀವು ಮಾಡ್ತಾ ಇರಿ, ನಾವು ಯಾವುದೇ ಅಡ್ಡಿ ಮಾಡೋದಿಲ್ಲ ಅಂತೇಳಿ congresshighcommand ಸಿದ್ದರಾಮಯ್ಯನವರಿಗೆ ಅಭಯವನ್ನು ಕೊಟ್ಟಿರೋದು, ಸಿದ್ದರಾಮಯ್ಯನವರಿಗೆ ಮತ್ತಷ್ಟು ಆನೆ ಬಲ ತಂದು ಕೊಟ್ಟಿರೋದು. ಹೀಗಾಗಿನೇ ಅವರು congresshighcommand ಒಪ್ಪಿದ್ರೆ ನಾನೇ 5 ವರ್ಷ ಮುಖ್ಯಮಂತ್ರಿ ಅಂತೇಳಿ ಧೈರ್ಯವಾಗಿ ಹೇಳ್ತಾ ಇದ್ದಾರೆ. ಇದೆಲ್ಲ ನೋಡ್ತಾ ಇದ್ರೆ ಬಿಹಾರ ಎಲೆಕ್ಷನ್ ರಿಸಲ್ಟ್ ನಂತರ ಕರ್ನಾಟಕದಲ್ಲಿ ಬದಲಾವಣೆ ಆಗಬಹುದು. ಇಬ್ಬರಿಂದ 2 ಅಥವಾ 3 ಉಪಮುಖ್ಯಮಂತ್ರಿ ಸ್ಥಾನಗಳು ಸೃಷ್ಟಿಯಾಗಬಹುದು. DK Shivakumar ನಂತರ ಮತ್ತೆ ಮೂವರಿಗೆ ಉಪಮುಖ್ಯಮಂತ್ರಿ ಸ್ಥಾನ ಸಿಗತ್ತೆ ಅನ್ನೋ ಚರ್ಚೆ ಕಾಂಗ್ರೆಸ್ ಪಡಸಾಲೆಯಲ್ಲೇ ಕೇಳಿ ಬರ್ತಿದೆ.